R R S News Chikkaballapur ವರದಿ. ಖಾಸಗಿ ಶಾಲಾ ಕಾಲೇಜಿನಿಂದ ಅಧಿಕ ಹಣ ವಸೂಲಿ ದೂರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದ ವತಿಯಿಂದ ಜಿಲ್ಲಾ ಅಧ್ಯಕ್ಷ ಸುರೇಶ್ ಬಾಬು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ. ಎ. ಬಾಬಾಜಾನ್ ಅವರಿಂದ ಜಿಲ್ಲಾ ಅಧಿಕಾರಿಗಳಾದ ಪಿ. ಎನ್. ರವೀಂದ್ರ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆಯಲ್ಲಿ ಜಿಲ್ಲಾ ಅಧ್ಯಕ್ಷ ಸುರೇಶ್ ಬಾಬು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರ ನಿಗದಿಪಡಿಸಿದ್ದ ಶುಲ್ಕಕ್ಕಿಂತ ಅತಿ ಹೆಚ್ಚು ಶುಲ್ಕವನ್ನು ಪೋಷಕರಿಂದ ವಸೂಲಿ ಮಾಡುತ್ತಿರುವ ಖಂಡನೀಯ ವಿಚಾರವಾಗಿದೆ. ಸರ್ಕಾರ ನಿಗದಿಪಡಿಸಿದ ಶುಲ್ಕ ಶಾಲಾ ಕಾಲೇಜುಗಳಲ್ಲಿ ಪಾರದರ್ಶಕವಾಗಿ ನಾಮಫಲಕ ಹಾಕುತ್ತಿಲ್ಲ. ಖಾಸಗಿ ಶಾಲಾ ಕಾಲೇಜುಗಳು ಕನ್ನಡ ಮಾಧ್ಯಮದಲ್ಲಿ ಸರ್ಕಾರದಿಂದ ಅನುಮತಿಯನ್ನು ಪಡೆದು ಆಂಗ್ಲ ಮಾಧ್ಯಮದಲ್ಲಿ ಶಾಲಾ ಕಾಲೇಜುಗಳನ್ನು ನಡೆಸುತ್ತಿದ್ದಾರೆ ಎಂದರು. ನಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ. ಎ. ಬಾಬಾಜಾನ್ ಮಾತನಾಡಿ, ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸರ್ಕಾರದ ನಿಬಂಧನೆಗಳನ್ನು, ನಿಯಮಗಳನ್ನು ಪಾಲಿಸುತ್ತಿಲ್ಲ. ಬಹಳಷ್ಟು ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ತರಬೇತಿಯನ್ನು ಪಡೆಯದ ಕಡಿಮೆ ಸಂಬಳಕ್ಕಾಗಿ ಶಿಕ್ಷಕರ ನೇಮಕ ಮಾಡಿದ್ದಾರೆ. ಹೆಚ್ಚುವರಿ ಶುಲ್ಕದ ಜೊತೆಗೆ ಪಠ್ಯ ಪುಸ್ತಕಗಳನ್ನು ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಪಡೆಯಬೇಕೆಂದು ಪೋಷಕರಿಗೆ ಒತ್ತಾಯ ಮಾಡುತ್ತಿದ್ದಾರೆ. ಹಾಗೆಯೇ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರಕ್ಕೆ ಪೋಷಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿ ತಪ್ಪಿತಸ್ಥ ಖಾಸಗಿ ವಿದ್ಯಾಸಂಸ್ಥೆ, ಖಾಸಗಿ ಶಾಲಾ ಕಾಲೇಜುಗಳ ವಿರುದ್ಧ ಕಾನೂನಾಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕರವೇ ಸಂಘಟನೆ ವತಿಯಿಂದ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ಆರ್. ರವೀಂದ್ರ, ಮದ್ದುಕೃಷ್ಣ, ಜಿಲ್ಲಾ ಖಜಾಂಚಿ ಬಿ. ವೈ. ನಾರಾಯಣಸ್ವಾಮಿ, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷೆ ಸುಪ್ರಿಯಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮಾಮಣಿ, ವಿ. ಅನಿತಾ, ನವ್ಯ, ಕೆ. ದೇವರಾಜ್, ನರಸಿಂಹಮೂರ್ತಿ, ವಿಶ್ವನಾಥ್, ಕರಾಟೆ ರಿಯಾಜ್, ಮೋಹನ್ ಕುಮಾರ್, ಮಂಜು, ಅನಿಲ್ ಕುಮಾರ್, ವೆಂಕಟೇಶ್, ವಲ್ಲಭ ಶ್ರೀನಾಥ್ ಮತ್ತಿತರರು ಹಾಜರಿದ್ದರು.
ಭಾಗ್ಯರಿಗೆ ಒಳ್ಳೆಯ ಒಂದು ಅನುಕೂಲ ಮಾಡುವ ಹಾಗೆ ಮಾಡಬೇಕಂತೇಳಿ ನಮ್ಮ ಕರವೇ ಸಂಘದಿಂದ ಇವತ್ತು ಮನವಿ ಕೊಟ್ಟಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ. ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ನಾವು ಇವತ್ತು ಮನವಿ ಪತ್ರ ಕೊಡೋದಕ್ಕೆ ಬಂದಿದ್ದೀವಿ ಡಿ ಸಿ ಆಫೀಸಲ್ಲಿ, ಬಿ ಒ ಆಫೀಸು ಅದು ಸೇರಿ. ಏನು ಖಾಸಗಿ ಶಾಲೆಗಳು ಇವತ್ತು ಗೋರ್ಮೆಂಟ್ಗಿನ್ನ ಜಾಸ್ತಿ ದುಡ್ಡನ್ನು ತಗೊತಾ ಇದ್ದಾರೆ. ಅದಕ್ಕೋಸ್ಕರಾಗಿ ನಾವು ಈ ಥರ ಮನವಿ ಪತ್ರ ಈ ಸಾರಿ ಕೊಟ್ಟಿದ್ದೀರಿ. ಇದೇ ರೀತಿಯಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದಾಗ ಖಾಸಗಿ ಶಾಲೆಗಳ ಮೇಲೆ ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಲ್ಲ ತಂದೆ ತಾಯಿಗಳಿಗೂ ನಮ್ಮ ಜೊತೆಯಲ್ಲಿ ಬಂದು ಕೈ ಜೋಡಿಸ್ರಿ ಅಂತ ಹೇಳ್ಬಿಟ್ಟು ಈ ಥರ ಡಿ ಸಿ ಅವ್ರಿಗೂ ಡಿ ಒ ಆಫೀಸ್ ಅವ್ರಿಗೂ ಎಲ್ಲರಿಗೂ ಮನವಿ ಪತ್ರ ಕೊಟ್ಟಿದ್ದೀರಿ. ಎಲ್ಲ ಶಾಲಾ ಕಾಲೇಜುಗಳಿಗೂ ಇದೊಂದು ಮಾಹಿತಿ ತಿಳಿಸ್ತಾ ಇದ್ದೀವಿ. ನಮಸ್ಕಾರ.
ಕನ್ನಡ ರಕ್ಷಣಾ ವೇದಿಕೆ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷ ಎಲ್ಲರಿಗೂ ಈ ಈ ಮೂಲಕ ಏನಕ್ಕೆ ಇಲ್ಲಿ ಸೇರಿದ್ದೀವಿ ಅಂತಂದರೆ, ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಈಗ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಖಾಸಗಿ ಶಾಲೆಗಳು ಹಾಗೂ ಖಾಸಗಿ ಆ, ಶಾಲೆಗಳು, ಖಾಸಗಿ ಪಿ ಯು ಸಿ ಕಾಲೇಜುಗಳು, ಕಾಲೇಜುಗಳು ಮತ್ತು ಶಾಲೆ ಶಾಲೆ ಮತ್ತು ಕಾಲೇಜುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರ ಏನು ಆದೇಶ ಕೊಟ್ಟಿರುತ್ತೆ ಅದಕ್ಕೆ ಆ ಪ್ರಮಾಣ ಏನಿದೆ ಆ, ಶುಲ್ಕಗಳಿಗಿಂತ ಹೆಚ್ಚಿಗೆ ಪಡೀತಾ ಇದ್ದಾರೆ. ಇದರಿಂದ ನಮ್ಮ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬ ತೊಂದರೆ ಆಗ್ತಿದೆ. ಈಗ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತಂದರೆ, ಒಂದು ಎಲ್ ಕೆ ಜಿ ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕಂದ್ರೆ ಐವತ್ತಾರು ಸಾವಿರ ದುಡ್ಡು ತೊಗೊಂಡ್ಬರ್ಬೇಕು ಒಂದು ಒಂದು ಮಗು ಮಗುಗೋಸ್ಕರ. ಆದ್ದರಿಂದ ಇವೆಲ್ಲ ಕಡಿವಾಣ ಆಗಬೇಕು. ಮತ್ತು ನೋಟಿಸ್ ಬೋರ್ಡಲ್ಲಿ ಆ ಶಾಲೆಗಳಲ್ಲಿ ಒಂದು ಮಾಹಿತಿ ಇರೋದಿಲ್ಲ, ಅದೊಂದು ತೊಂದರೆ ಇದೆ. ಮತ್ತು ಟೀಚರ್ಸು ಅಷ್ಟೇ, ತುಂಬ ಎಜುಕೇಟೆಡ್ ಯಾರು ಅಷ್ಟೊಂದು ಇರಲ್ಲ. ಯಾವುದೋ S L C P U C ಆಗಿರೋರನ್ನ ತೊಗೊಂಬಂದು ಶಿಕ್ಷಕರನ್ನ ಮಾಡ್ಕೊತಾರೆ. ಒಂದು ಮಿನಿಮಮ್ ಪಿ ಸಿ ಎಚ್ ಆಗಿರಬೇಕು ಅನ್ನೋದು ಕಂಡೀಷನ್ಸ್ ಎಲ್ಲ ಏನೂ ಇರೋದಿಲ್ಲ. ಅದನ್ನ ಹೇಳೋರು ಕೇಳೋರು ಯಾರೂ ಇಲ್ಲಂಗೆ ಆಗಿದೆ ಈಗ. ಆದ್ದರಿಂದ ಈಗ ನಾವು ನಮ್ಮ ಸಂಘಟನೆಯವರೆಲ್ಲರಿಗೂ ಮಾತಾಡಿಕೊಂಡು ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಡಿ ಡಿ ಪಿ I ಕೊಟ್ಟಿದ್ದೀವಿ, ಡಿ ಡಿ ಪಿ ಯುಗೂ ಕೊಟ್ಟಿದ್ದೀವಿ. ಆದ್ದರಿಂದ ಇದನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಈಗ ಏನು ಮನವಿ ಕೊಟ್ಟಿದ್ದೀವಿ, ಮನವಿಯಲ್ಲಿ ಮುಗಿದೋಗ್ಬಾರ್ದು ನಮ್ಮ ಒಂದು ಹೋರಾಟ. ನಾವು ಅದಕ್ಕೆ ನಮ್ಮ ರಕ್ಷಣಾ ವೇದಿಕೆ ಎಲ್ಲ ಇವ್ರದ್ದೆಲ್ಲರಿಗೂ, ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಹೋರಾಟನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತೀರಾ, ಎಲ್ಲರೂ ನಮ್ಮ ಜೊತೆಗೂಡಬೇಕು, ಇದಕ್ಕೊಂದು ಅಂತ್ಯ ಕಾಡಬೇಕು. ಎಲ್ಲ ಪೋಷಕರಿಗೂ ಎಲ್ಲ ವಿದ್ಯಾರ್ಥಿಗಳು ಸಂತೋಷ ಪಡಿಸೋದಕ್ಕೆ ನಾವು ಕಾರಣಕರ್ತರಾಗಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.